So hi friends, good morning. This Shashi any ಮಜೆ matter. So hi friends, good morning. This Shashi from Davanagere. Welcome to my YouTube channel D V G Shashi. So ಭಾಳ ದಿನದಿಂದ ಎಲ್ಲರೂ ಕೇಳ್ತಾ ಇದ್ರೆ ಬ್ರೋ ನಮ್ಮ ದಾವಣಗೆರೆಯಲ್ಲಿ ಬೈಕ್ ರ್ಯಾಲಿ ಯಾವಾಗ, ಬೈಕ್ ರ್ಯಾಲಿ ಯಾವಾಗ ಅಂತೇಳಿ. ನಿಜವಾಗ್ಲೂ ಎಲ್ಲರಿಗೂ ಏನು ಗೊತ್ತಾ, ಡಿ ಎಮ್ ಮಾಡಿ ಮಾಡಿ ನನಗೂ ಸಾಕಾಗೋಗ್ಬಿಟ್ಟಿತ್ತು. ಇಲ್ಲ ವಿಡಿಯೋ ಎಡಿಟ್ ಮಾಡೋಣ ಇಲ್ಲ ನಿಮಗೆ ಡಿ ಎಮ್ ಮಾಡೋಣ ಅನ್ನೋಂಗಾಯಿತು. ಬಟ್ ಯಾರಿಗೂ ನಿರಾಸೆ ಮಾಡಬಾರ್ದು ಅಂತೇಳಿ ಆದಷ್ಟು ಎಲ್ಲರಿಗೂ ಒಂದು ರಿಪ್ಲೈ ಮಾಡಿದ್ದೀನಿ. ಶುಕ್ರವಾರ ಪ್ರೆಸೆಂಟ್ ಎಷ್ಟಪ್ಪ ಟೈಮು ಅಂದರೆ ಹತ್ತತ್ರ ಹನ್ನೆರಡು ಗಂಟೆ ಆಗ್ತಾ ಇದೆ. ಹಾಂ, ಶುರು ಹಚ್ಕೊಂಡ್ಬಿಡ್ರಿ ನೀವು, ಇವರು ವಿಡಿಯೋ ಮಾಡಕತ್ತೀನಿ, ಇವರು ಶುರು ಹಚ್ಕೊಂಡವ್ರೆ. ಸೊ ಪ್ರೆಸೆಂಟ್ ಇವಾಗ ಹನ್ನೆರಡು ಗಂಟೆ ಆಗ್ತಾ ಇದೆ. ಹನ್ನೊಂದು ಗಂಟೆಗೆ ಬೈಕ್ ರ್ಯಾಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಏನೋ ಹುಡುಗರೆಲ್ಲ ಸೇರಿಲ್ಲ, ಯಾಕಂದ್ರೆ ಇವತ್ತು ಏನೋ ಸ್ಕೂಲ್ ಏನು ಬಿಟ್ಟಿಲ್ಲ, ಸ್ಕೂಲೆಲ್ಲ ಇರೋದಕ್ಕೆ. ಸೊ ಹಂಗಾಗಿ ನಾ ಸ್ಕೂಲೆಲ್ಲ ಮುಗಿಸ್ಕೊಂಡು ಕಾಲೇಜೆಲ್ಲ ಮುಗಿಸ್ಕೊಂಡು ಬರ್ತಾರೆ ಹುಡುಗರೆಲ್ಲ. ಸೊ ಹಂಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಮೇನ್ ಏನಪ್ಪ ಅಂದರೆ ಬರೋ ಹೊತ್ನಾಗೆ ಏನಪ್ಪ ಮೋಡಲಾಗಿ ಮಾಡ್ಕೊಂಡು ಬರಲಿಲ್ಲ. ಏನು ಗೊತ್ತಾ, ಪ್ರತಿ ಸಾರಿ ಮೋಡಲಾಗಿ ಮಾಡಿ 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 ನನಗೆ ಸಾಕಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಪ್ರೆಸೆಂಟ್ ಇವಾಗ ಇಲ್ಲಿ ಬಂದಮೇಲೆ ಮಾಡೋಣ ಅಂತೇಳಿ ಮಾಡಿದೆ. ಸೊ ಹಾಗೆ ನನಗಿಂತ ಮುಂಚೆ ನಮ್ಮ ಬಾಲು ಬ್ರೋ ಬಂದಿದ್ರು, ಹಾಗೆ ಸ್ಫೂರ್ತಿ ಶೈನು ಬಂದಿದ್ರು. ಸೊ ಇವಾಗ ಇನ್ನೂ ಬಾಲು ಒಬ್ಬನು ಬಂದಿಲ್ಲ.
ಬಾಲು ಬಂದಿದ್ದಾನೆ, ಗುರು ಬಂದಿಲ್ಲ.
ಸೊ ಗುರು ಸೊ ಬಾಲು ಬಂದಿದ್ದಾರೆ, ಇನ್ನೂ ಗುರು ಬಂದಿಲ್ಲ. ಇವಾಗ ಏನೋ ಮನೆ ಬಿಟ್ಟಿದ್ದಾನಂತೆ. ಸೊ ಅವ್ನು ಬಂದಮೇಲೆ ಆದಷ್ಟು ಇದು ಮಾಡ್ತೀನಿ. ಸೊ ಬನ್ನಿ, ಪ್ರೆಸೆಂಟ್ ಇವಾಗ ತಯಾರಿ ಯಾವ ಥರ ನಡೀತಿದೆ ಏನೋ ತೋರಿಸ್ತೀನಿ. ಅದಾದಮೇಲೆ ಸೊ ನಾನು ಬೈಕ್ ರೈಡ್ ಏನು ಹೋಗ್ತಾ ಇಲ್ಲ, ಅಂದರೆ ರ್ಯಾಲಿ ಏನು ಹೋಗ್ತಾ ಇಲ್ಲ, ಯಾಕಂದ್ರೆ ನನಗೆ ಹುಷಾರಿಲ್ಲ. ಸೊ ನಿನ್ನೆ ಸಾಯಂಕಾಲದಿಂದ ಸ್ವಲ್ಪ ಹೆವಿ ಪೇನ್ ಆಗಿರೋದ್ರಿಂದ ಸೊ ಬೈಕ್ ರೈಡ್ ಹೋಗ್ತಾ ಇಲ್ಲ. ಇಲ್ಲೆಲ್ಲಿ ಹೋಗ್ತಾರೆ ಏನೋ ನಿಮಗೆ ಆದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಇನ್ನೊಂದು ವಿಡಿಯೋನ ಯಾರ್ಯಾರು ನೋಡ್ತಿದ್ದಾರೋ ನಾಳೆ ಒಂದು ಹನ್ನೊಂದು ಗಂಟೆಗೆ ನಮ್ಮ ದಾವಣಗೆರೆಯಲ್ಲಿ ಶೋಭಾಯಾತ್ರೆ ಸ್ಟಾರ್ಟ್ ಆಗುತ್ತೆ, ಹಿಂದೂ ಮಹಾಗಣಪತಿದು. ಎಲ್ಲರೂ ಕೇಳ್ತಾ ಇದ್ದಾರೆ ಬ್ರೋ ಡಿ ಜೆ ಎಷ್ಟು, ಡಿ ಜೆ ಎಷ್ಟು, ಡಿ ಜೆ ಎಷ್ಟು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಮಿನಿಮಮ್ ಐದು ಡಿ ಜೆ ಪಕ್ಕ ಬರ್ತವೆ. ಬಟ್ ದಯವಿಟ್ಟು ಯಾವುದು ಯಾವುದಂತ ಕೇಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಯಾವ್ಯಾವ ಡಿ ಜೆ ಅಂತೇಳಿ ನಾಳೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಒಂದು ವಿಡಿಯೋ ಬರುತ್ತೆ ನಿಮಗೆ. ಯಾಕಂದರೆ ಇಲ್ಲಿ ಎಲ್ಲ ಕಟ್ತಾರಲ್ಲ, ತಾವೊಂದು ಡಿ ಜೆ ಎಲ್ಲ ಕಟ್ಟುವಾಗ ಸೊ ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ ನಿಮಗೆ ಯಾವ್ಯಾವ ಡಿ ಜೆ ಅಂತೇಳಿ. ಸುಮ್ಮನೆ ನಾನೊಂದು ಹೇಳೋದು ಅಕಸ್ಮಾತ್ ನಾಳೆ ಅದು ಬರಲಿಲ್ಲ ಅಂದರೆ ಸುಮ್ಮನೆ ರಿಸ್ಕ್ ಅಲ್ಲ. ಸೊ ಹಾಗಾಗಿ ನಾಳೆ ಡೈರೆಕ್ಟಾಗಿ ಡಿ ಜೆ ಕಟ್ಟುವಾಗ ಎಲ್ಲ ವಿಡಿಯೋ ಮಾಡ್ಕೊಂಡು ನಿಮಗೆ ನಾಳೆ ಫಸ್ಟ್ ನಾನು ವಿಡಿಯೋ ಬರೋದೇ ನಿಮಗೆ ಡಿ ಜೆದು. ಸೊ ಡಿ ಜೆ ಬಗ್ಗೆ ಮಾಹಿತಿ ಕೊಡ್ತೀನಿ. ಒಂದು ಹನ್ನೊಂದು ಗಂಟೆ ಮೇಲೆ ಎಲ್ಲರೂ ಬಂದುಬಿಡಿ, ಹತ್ತುವರೆ ಬಂದುಬಿಡ್ರಿ ಎಲ್ಲರೂ ನಮ್ಮ ಹಿಂದೂ ಗಣಪತಿ ಹತ್ರ, ಹೈಸ್ಕೂಲ್ ಫೀಲ್ಡ್ ಹತ್ರ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಹೈಸ್ಕೂಲ್ ಫೀಲ್ಡಲ್ಲಿ ಇಷ್ಟು ಜನ ಸೇರಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಬಸವಣ್ಣವರ ಮೂರ್ತಿ, ವಾಲ್ಮೀಕಿ ಮಹರ್ಷಿ ಅವರು, ಅದಾದಮೇಲೆ ನಮ್ಮ ಬುದ್ಧ, ಸೊ ಶಾಂತಿಯನ್ನು ಸಾರಿರೋ ನಮ್ಮ ಬುದ್ಧ ಅವರು, ಅದಾದಮೇಲೆ ಇಲ್ಲೂ ಇದ್ದಾವೆ ನಮ್ಮ ಕನಕದಾಸರು ಸಹ ಇದ್ದಾರೆ. ಹಾಗೆ ನಮ್ಮ ಶಿವ ಶಿವನ ಮೂರ್ತಿ ಸಹ ಇದೆ. ಹಾಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದ್ದಾರೆ. ಹಾಗೆ ನಮ್ಮ ಶಿವಾಜಿ ಮಹಾರಾಜ. ಸೊ ಹಾಗೆ ನಾನು ಏನು ಗೊತ್ತಾ, ಇನ್ನೊಂದು ಎಕ್ಸ್ಪೆಕ್ಟ್ ಮಾಡೋದು ಏನು ಗೊತ್ತಾ, ಸೊ ಮುಂದಿನ ವರ್ಷದಿಂದ ಬೈ ಚಾನ್ಸ್ ಏನಾರು ಆದರೆ ಒಂದು ಎಕ್ಸ್ಪೆಕ್ಟ್ ಮಾಡೋದೇನಪ್ಪ ಅಂದರೆ, ಸೊ ಶಿವಾಜಿ ಮಹಾರಾಜ ಓಕೆ ಒಪ್ಕೊಂತೀನಿ, ಬಟ್ ಇದ್ರ ಜೊತೆಗೆ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಏನಾರು ಸ್ಟ್ಯಾಚು ಏನಾರು ಬಂತಂದರೆ ನಿಜ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಯಾಕಂದರೆ ನಾನು ನೋಡ್ದಂಗೆ ಎಲ್ಲೂ ನೋಡಿಲ್ಲ, ಬಾವುಟ ಎಲ್ಲ ನೋಡಿದ್ದೀವಿ, ಬಟ್ ಸ್ಟ್ಯಾಚು ಏನಾರು ಇಮ್ಮಡಿ ಪುಲಿಕೇಶಿ ಅವ್ರ ಥರ ಸ್ಟ್ಯಾಚು ಯಾರು ರೆಡಿ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಸೊ ನೋಡೋಣ, ಮುಂದಿನ ವರ್ಷ ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ನೋಡೋಣ ಯಾರಾದರೂ ಆದರೆ ಪಕ್ಕ ಅದು ಯಾವ ಊರಾಗಾರ ಇರಲಿ ನಮ್ಮ ಕನ್ನಡದಾಗೆ ಪಕ್ಕ ಹೋಗಿ ಕವರ್ ಮಾಡ್ತೀನಿ. ಸೊ ಬನ್ನಿ, ತಯಾರಿ ಯಾವ ಥರ ಇದೆ ಏನು ನೋಡೋಣ. ಸೊ ನಮ್ಮ ಹಿಂದೂ ಗಣಪತಿ ಹೋಗೋ ಟ್ರ್ಯಾಲಿ ಇವಾಗ ಬಂದಿದೆ. ಸೊ ಬೈಕಿಗೆಲ್ಲ ಬಾವುಟಗಳೆಲ್ಲ ಕಟ್ ರೆಡಿ ಮಾಡ್ಕೊಂಡಿದ್ದಾರೆ. ಕವರ್ ಮಾಡ್ತಾ ಇದೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಅಭಿ, ನಿನ್ನ ಹೆಸರು ನಾಗರಾಜ್ ಅಂತೇಳಿ ಬಂದು ಮಾತಾಡ್ಸಿದ್ರು, ಖುಷಿ ಆಗುತ್ತೆ. ಸೊ ಗಾಡಿಗಳಿಗೆಲ್ಲ ಬಾವುಟ ಕಟ್ಟೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲ ರೆಡಿ ಆಗ್ತಾ ಇದೆ. ಹಾಗೆ ಗಾಡಿಗೆ ಇಲ್ಲಿ ಎರಡು ಬಾವುಟ, ಫುಲ್ ದೊಡ್ಡ ಬಾವುಟ ರೆಡಿ ಆಗಿದೆ. ಸೊ ಹಾಗೆ ಇಲ್ಲೂ ಬೈಕ್ ಕಟ್ಟಿದ್ದಾರೆ. ಜೈ ಶ್ರೀರಾಮ್. ಸೊ ಓಮಿನಿ ಸಾಕಾಗಿದೆ ಇದು ಮಾತ್ರ. ಆಮೇಲೆ ಬನ್ನಿ, ಇಲ್ಲೊಂದು ಜಿಪ್ಸಿ ಇದೆ, ಇಲ್ಲೊಂದು ಜಿಪ್ಸಿಗೆ ಸಾಕಾಗಿದೆ.
ಸೊ ಹಾಗೆ ಈ ಥರ ಬಾವುಟ ನೋಡಿದಾಗ ನನಗೆ ಏನಪ್ಪ ಅಂದರೆ, ಸೊ ಈ ವರ್ಷ ಸೊ ಈ ವರ್ಷ ನನ್ನ ಗಾಡಿಗೆ ಆರ್ ಎಮ್ ಫೈಗೆ ಬಾವುಟ ಕಟ್ಟಿಲ್ಲ. ಯಾಕಪ್ಪ ಅಂದರೆ ನಿನ್ನೆಯಿಂದ ಹೇಳಿದ್ನಲ್ಲ, ಹೆವಿ ಹುಷಾರಿಲ್ಲ, ಸ್ವಲ್ಪ ಭಾಳ ಇದು ಹುಷಾರಿಲ್ಲದಕ್ಕೆ ಸೊ ಈ ವರ್ಷ ಬಾವುಟ ಏನು ಕಟ್ಟೋಕೆ ಹೋಗಿಲ್ಲ. ನೋಡೋಣ, ಮುಂದಿನ ವರ್ಷ ಡಿಫ್ರೆಂಟಾಗಿ ಏನೋ ಮಾಡೋ ಪ್ಲಾನ್ ಇದೆ. ಬಾವುಟದ್ದೇ ಒಂದು ಡಿಫ್ರೆಂಟಾಗಿ ಒಂದು ಐಡಿಯಾ ಇದೆ. ಸೊ ಮುಂದಿನ ವರ್ಷ ಡಿಫ್ರೆಂಟಾಗಿ ಏನಾದ್ರು ಒಂದು ಬಾವುಟದ್ದು ಕಾನ್ಸೆಪ್ಟ್ ತೊಗೊಂಬರ್ತೀನಿ. ಸೊ ಸದ್ಯಕ್ಕೆ ಬೈಕ್ ರ್ಯಾಲಿ ಸ್ಟಾರ್ಟ್ ಆದಮೇಲೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಎಂಡ್ ಮಾಡ್ತಾ ಇದೆ ಅಂದರೆ ಸದ್ಯಕ್ಕೆ ಆಮೇಲೆ ಮಾಡ್ತೀನಿ ಅಂತೇಳಿ ಯಶವಂತ್ ಅಂತೇಳಿ. ಯಾವೂರು?
ನಮ್ದು ದಾವಣಗೆರೆ.
ದಾವಣಗೆರೆನಾ? ಓಕೆ, ಯಶವಂತನ ಬಂದು ಮಾತಾಡ್ಸಿದ ಖುಷಿ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಆಗಲೇ ಹೇಳಿದೆ ನಾನು, ಪುತ್ಥಳಿಗಳು ಇದೆಲ್ಲ ವಿಡಿಯೋ ಮಾಡೋತ್ತೆ ನಿಮಗೆ ಹೇಳಿದೆ ನಾನು. ನಮ್ಮ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಪುತ್ಥಳಿ ಏನಾರು ಬಂತು ಅಂದ್ರೆ ನಮ್ಮ ಕನ್ನಡದಾಗ ಯಾವ ಮೂಲೆಗಿದ್ರು ಹೋಗಿ ಪಕ್ಕ ಬಿಡಲ್ಲ ವಿಡಿಯೋ ಕವರ್ ಮಾಡ್ತೀನಿ ಅಂತೇಳಿ. ಸೊ ಇದನ್ನೇನಾದರೂ ಒಬ್ರು ಯಾರು ಸೀರಿಯಸ್ ತಗೊಂಡು ಅಪ್ಪಿ ತಪ್ಪಿ ಏನಾದ್ರು ಪುತ್ಥಳಿ ಏನಾರು ರೆಡಿ ಮಾಡಿದ್ರೆ ಪಕ್ಕನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನೀವು ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ, ನಾನೇ ಬಂದು ವಿಡಿಯೋ ಮಾಡ್ಕೊಡ್ತೀನಿ ನಿಮಗೆ, ಫ್ರೀಯಾಗಿ ವಿಡಿಯೋ ಮಾಡ್ಕೊಡ್ತೀನಿ. ಇದು ಮಾತ್ರ ಪಕ್ಕ. ಸೊ ದಾವಣಗೆರೆ ಸುತ್ತಮುತ್ತ ಒಂದು ಐವತ್ಮೂರು ಕಿಲೋಮೀಟರ್ ಇದ್ದರೆ ಪಕ್ಕ ನಾನೇ ಬರ್ತೀನಿ. ಸೊ ಹಾಗೆ ಮಾತಾಡ್ತಾ ಇದ್ದಾಗೆ ಇಲ್ಲೊಬ್ರು ಆಟೋದಾಗೆ ಅಣ್ಣಾರು, ಸೊ ನಮ್ಮ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಬಾಡ ಕಟ್ಕೊಂಬಂದರು, ಸಖತ್ತಾಗಿದೆ. ಸೊ ಬನ್ನಿ ನೋಡೋಣ. ಹಾಂ, ಏ ಸಿಗುತ್ತೆ ಬರ.
ಚೆನ್ನಾಗಿ. ಓಕೆ, ಇದೇ ಸೂಪರ್.
ಒಂದು ಹತ್ತಕ್ಕೆ ಬೈಕ್ ರೈಡ್ ಸ್ಟಾರ್ಟ್ ಆಗ್ತಾ ಇದೆ. ಹಾಂ bro, bike ride bike ride full craze ದಾವಣಗೆರೆಯಲ್ಲಿ. ಏನೋ ಬೈಕ್ಗಳು ಬರೋವಿದಾವೆ. ನಮ್ಮ ಇಮ್ಮಡಿ ಪುಲಿಕೇಶಿ, ನಮ್ಮ ಕಂಚಿಕೇರಿ ಹುಡುಗರು, ಸಬ್ಸ್ಕ್ರೈಬರ್ ಫ್ರೆಂಡ್ಸ್. ಒಬ್ಬರು ನಿಮ್ಮ ಹೆಸರು? ಹರೀಶ್, ಕಾರ್ತಿಕ್, ಲಿಂಗರಾಜ್, ಮನು. ಸೊ ನಮ್ಮ ಕಂಚಿಕೆರೆ, ಕಂಚಿಕೆರೆ ಅಂತ ನಾನು ಫಸ್ಟ್ ಬರೋದು ಏನಪ್ಪ ನೆನಪು ಅಂದರೆ ಕೊಟ್ಟೂರಿಗೆ ಹೋಗಿದ್ನಲ್ಲ ನಾನು, ಕೊಟ್ಟೂರು ಪಾದಯಾತ್ರೆ ಹೋದಾಗ ಅಲ್ಲಿ ಆಲ್ಟಾ ಹೋಗಿದ್ದೆ ನಾನು. ಸೊ ಕಂಚಿಕೆರೆಯಿಂದ ಬಂದಿದ್ದಾರೆ. ಕಾಲೇಜ್ ಮುಗಿಸ್ಕೊಂಬಂದ್ರ? ಇಲ್ಲ ದಾವಣಗೆರೆ ಕಾಲೇಜರಾ? ಓಕೆ, ದಾವಣಗೆರೆ ಕಾಲೇಜ್ ಮುಗಿಸ್ಕೊಂಡ್ ಬಂದಿದ್ದಾರೆ. ಓಕೆ ಬನ್ನಿ, ನಮ್ಮ ಬೈಕ್ ರೈಡ್ ಆಲ್ರೆಡಿ ಎಲ್ಲ ಹೋಗಿದ್ದಾರೆ. ಅಲ್ಲಿ ಅರುಣ ಟಾಕೀಸಿಗೆ ಬರ್ತಾರೆ, ಸೊ ಅಲ್ಲೋ ಸಿಗ್ತೀನಿ. ನಮ್ಮ ಬೆಣ್ಣೆ ನಗರಿ ದಾವಣಗೆರೆ ನಗರಕ್ಕೆ ಬೃಹತ್ ಶೋಭಾಯಾತ್ರೆಗೆ ಆಗಮಿಸುವವರಿಗೆ ಸ್ವಾಗತ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ನಾನು ಕ್ಯಾಪ್ಚರ್ ಮಾಡೋದು ಮರ್ತುಬಿಟ್ಟೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಸೊ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಇದು ಎಲ್ಲಪ್ಪ ಅಂದರೆ ನೀವು ಹರಿಹರದಿಂದ ಬರ್ತೀರಲ್ಲ, ನೀವು ಹರಿಹರ ರಾಣೆಬೆನ್ನೂರಿಂದ ಬರ್ತೀರಲ್ಲ, ಸೊ ಹರಿಹರ ರಾಣೆಬೆನ್ನೂರಿಂದ ಬರುವಾಗ ಸೊ ಎಂಟ್ರೆನ್ಸ್ ಸಿಗುತ್ತೆ. ಸೊ ಎಂಟ್ರೆನ್ಸ್ ಸೂಪರ್ ಆಗಿದೆ. ಬೈಕ್ನಲ್ಲಿ ಇವಾಗ ಎಲ್ಲಪ್ಪ ಅಂದರೆ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದುರ್ಗಮ್ಮನ ದೇವಸ್ಥಾನ ಹೋಗಿ ಅಲ್ಲಿ ವಂಡ ಸರ್ಕಲ್ ಬಂದು ಅಲ್ಲಿಂದ ಇವಾಗ ಇಲ್ಲಿ ಬರ್ತಾರೆ. ಸೊ ಇದೇನಪ್ಪ ಅಂದರೆ ನಮ್ಮ ಅರುಣ ಸರ್ಕಲ್ ಇಲ್ಲಿ ಬರ್ತಾರೆ. ಇಲ್ಲಿ ಬಂದಾಗ ಸಿಗ್ತೀನಿ. ಇದಾದಮೇಲೆ ಅವರು ಹೋಗೋದು ವಿನೋಬ ನಗರದಿಂದ ಹೋಗ್ತಾರೆ. ಸೊ ಬಂದೇ ಬಿಟ್ರು, ಬಂದೇ ಬಿಡ್ತು ಬೈಕ್ ರ್ಯಾಲಿ.
ಒಲ್ಲ ಗ್ರ್ಯಾಂಡ್ ಇದ ಬೈಕ್ ರ್ಯಾಲಿ. ಇವಾಗ ನಿಮಗೆ ನಮ್ಮ ಅರುಣ ಸರ್ಕಲಿಂದ ಇವಾಗ ನಿಮಗೆ ಗುಂಡಿ ಸರ್ಕಲ್ ಬಂದಿದ್ದೀನಿ. ಸೊ ಇಲ್ಲಿ ಬರ್ತಾರೆ ಇವಾಗ ಬೈಕ್ ರೈಡು. ಸೊ ಇಲ್ಲಿ ಮುಗಿಸ್ಕೊಂಡು ಅವರು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಹೋಗ್ತಾರೆ. ಬಟ್ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ, ಯಾಕಂದರೆ ಹೋಟ್ಲಿಗೆ ಹೋಗ್ಬೇಕಲ್ಲ, ಅಮ್ಮ ಒಬ್ಬರೇ ಇದ್ದಾರೆ. ಸೊ ಹಾಗಾಗಿ ಅರುಣ ಸರ್ಕಲಿಂದ ಇವಾಗ ಗುಂಡಿ ಸರ್ಕಲಿಗೆ ಬಂದಿದ್ದೀನಿ. ಬಂದು ವಿಡಿಯೋನ ಬರೀ ನೋಡೋದಷ್ಟೇ ಅಲ್ಲ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಮುಟ್ಲಿ. ಬೈಕ್ ರ್ಯಾಲಿ ಇವಾಗ ಇಲ್ಲಿ ಬರೋಕತ್ತಿಲ್ಲ, ವಿದ್ಯಾನಗರ ಬರ್ತಾ ಇದೆ. ಸೊ ವಿದ್ಯಾನಗರಕ್ಕೆ ಹೋಗೋಣ ಬನ್ನಿ. ನಮ್ಮ ವಿದ್ಯಾನಗರ ಹತ್ರ ಫಸ್ಟ್ ಸ್ಟಾಪ್ ಹತ್ರ ಬರುತ್ತಂತೆ. Come on, let's go baby. So ನೋಡಿರಿ, ನಿಮಗೆ ತೋರ್ಸೋಣ ಅಂತೇಳಿ ಗುಂಡಿ ಸರ್ಕಲಿಂದ ವಿದ್ಯಾನಗರ ಬಂದಿದ್ದೀನಿ. ಒಂದು ಮೂವತ್ತ್ಮೂರು ಟೈಮ್ ಇವಾಗ. ಸೊ ಈಗ ಬರುತ್ತೆ ಬೈಕ್ ರ್ಯಾಲಿ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಮಾಡಿ ಇಲ್ಲಿಂದ ರಿಟರ್ನ್ ಹಂಗೆ ಮನೆಗೆ ಹೋಗೋದು ನಾನು. ಸೊ ಇಲ್ಲಿ ತೋರಿಸ್ಬಿಡ್ತೀನಿ, ಅವ್ರು ಮುಂದೆ ಹಂಗೆ ಹೋಗ್ತಾರೆ, ಬಟ್ ಅದು ಮತ್ತೆ ಕಂಟಿನ್ಯೂ ಏನು ಮಾಡೋಕೆ ಹೋಗಲ್ಲ ನಾನು. ಜಸ್ಟ್ ಇಲ್ಲಿ ಇದು ಕವರ್ ಮಾಡಿ ಹೋಗ್ತೀನಿ. ಬಿ I T ರೋಡಲ್ಲಿ ಇದ್ದಾರೆ. ಸೊ ಬಂದಾಗ ಸಿಗ್ತೀನಿ ನಿಮಗೆ. ಸೊ ಇಲ್ಲಿ ತೋರಿಸಿ ಸೊ ಮನೆಗೆ ಹೋಗ್ತಾ ಇರ್ತೀನಿ, ಯಾಕಂದ್ರೆ ಅವ್ರನ್ನ ಮುಂದೆ ಕಂಟಿನ್ಯೂ ಮಾಡ್ತಾರೆ. ಬಟ್ ಅಮ್ಮ ಒಬ್ಬರೇ ಇರೋದಕ್ಕೆ, ಅಮ್ಮ ಒಬ್ಬರೇ ಇದ್ದಾರೆ ಹೋಟ್ಲಾಗಿ. ಸೊ ಹಂಗಾಗಿ ಹೋಟ್ಲಿಗೆ ಹೋಗ್ಬೇಕಲ್ಲ. ಸೊ ಹಂಗಾಗಿ ಜಸ್ಟ್ ಇಷ್ಟು ತೋರಿಸ್ತೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ, ನೋಡಿ ಕಂಟಿನ್ಯೂ. ಸೊ ಬೈಕ್ ರ್ಯಾಲಿ ಬರ್ತಾ ಇದೆ ಅಲ್ಲ, ಬರ್ತಾ ಐತಿ. ಸೊ ಹಂಗಾಗಿ ಪೊಲೀಸ್ನವ್ರು ನಿಂತ್ಕೊಂಡು ಈ ಕಡೆಯಿಂದ ಬರೋ ಗಾಡಿಗಳನ್ನೆಲ್ಲ ಸ್ಟಾಪ್ ಮಾಡ್ತಾಯಿದ್ದಾರೆ. ಯಾಕಂದ್ರೆ ಮತ್ತೆ ಈ ಕಡೆಯಿಂದ ಬರೋ ಗಾಡಿಗಳೆಲ್ಲ ಈ ಕಡೆ ಹೋದ್ವು ಅಂದರೆ ಸುಮ್ಮನೆ ಹೆವಿ ಟ್ರಾಫಿಕ್ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಈ ಕಡೆಯಿಂದ ಹೋಗೋ ಗಾಡಿಗಳನ್ನೆಲ್ಲ ಸ್ಟಾಪ್ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ಯಾವ ಗಾಡಿಗಳು ಹೋಗಂಗಿಲ್ಲ ಇವಾಗ ಸದ್ಯ ಬೈಕ್ ರ್ಯಾಲಿ ಹೋಗೋ ತನಕ. ಬೆಸ್ಟ್ ಇದು. ಸರ್ ಸರ್ ಹೋಗಲ್ಲ ಹೋಗಲ್ಲ ಸೈಡ್. ಗುರು ಎಲ್ಲ ಹೋದ, ಮುಗೀತು, ಇಲ್ಲ ಲಾಸ್ಟ್ ಏನು ಹೋಗಲ್ಲ.